ಇದೇ ತಿಂಗಳ ಅಂದರೆ ಜುಲೈ 31ರಂದು ಸಾಯಂಕಾಲ ಸರಿಯಾಗಿ 5 ಗಂಟೆಗೆ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರದಲ್ಲಿ ನಡೆಯುವಂಥ ಭಾರತೀಯ ಸಿನಿಮಾ ಜಗತ್ತಿನ ಸುಪ್ರಸಿದ್ಧ ಹಿನ್ನೆಲೆ ಗಾಯಕರಾಗಿದ್ದಂಥ ಮೊಹಮ್ಮದ್ ರಫಿ ಅವರ ಸ್ಮರಣಾರ್ಥವಾಗಿ "ತುಜಕೋ ತೇರೆ ಬಾದ್ ಜಮಾನಾ ಧೂಂಡೆಗಾ" ಅನ್ನೋ ಸಂಗೀತ ಶ್ರದ್ಧಾಂಜಲಿ ರಸಮಂಜರಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಿದೆ ಎಂದು ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿ ಮಾದರಿ ಸಂಗೀತ ಮತ್ತು ವಿವಿಧ ಉದ್ದೇಶ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ನಾಗೇಂದ್ರ ದಂಡೆ ಅವರು ತಿಳಿಸಿದ್ದಾರೆ. ಇನ್ನು ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, 2011ರಲ್ಲಿ ಈ ಸಂಸ್ಥೆ ಪ್ರಾರಂಭ ಮಾಡಲಾಗಿದ್ದು, ಇಲ್ಲಿಯವರೆಗೆ 25 ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಕಳೆದ ವರ್ಷವೂ ಕೂಡ ಈ ಸಂಸ್ಥೆಯ ಬೆಳ್ಳಿ ಮಹೋತ್ಸವ ಹಮ್ಮಿಕೊಳ್ಳಲಾಗಿತ್ತು.
IPS ಆಗಿದ್ದು ಮೋತಿರಾಮ್ ಅಂತ ಬಸವಕಲ್ಯಾಣ. ಈ ಮೂರೇ ಜನ ಸರ್, 75 80 ವರ್ಷದ ಬರೀ ಮೂರು ಜನ ನಮ್ಮ ಜಿಲ್ಲೆಯಲ್ಲಿ ಹೋಗಿದ್ದು. ನಮ್ಮಲ್ಲಿ ಟ್ಯಾಲೆಂಟ್ ಭಾಳ ಅದ, ಭಾಳ ಇಂಟೆಲೆಕ್ಚುವಲ್ಸ್ ಹುಡುಗರು ಅದಾರ. ಆದ್ರೆ ಅವ್ರಿಗೆ ಏನಪ್ಪ ಒಂದು ಅಂಥದ್ದೊಂದು ಅವಕಾಶ ಸಿಗ್ತಾ ಇಲ್ಲ. ಎಕನಾಮಿಕಲಿ ಪ್ರಾಬ್ಲಮ್ ಇರಲಿ, ಮತ್ತದೇ ಪ್ರಾಬ್ಲಮ್ದಿಂದ ಅವರಿಗೆ ಎಕನಾಮಿಕಲಿ ಪ್ರಾಬ್ಲಮ್ ಆಯಿತು, ಅದು ಯಾವುದೂ ಥರ ಅಫೆಕ್ಟ್ ಆಗಬಾರ್ದು ಅಂತ ಫ್ರೀ ಆಫ್ ಕಾಸ್ಟ್ 1 ಇಯರು 100 ಜನರಿಗೆ. ಅದ್ರಾಗ ಹೆಚ್ಚಿಗೆ ಹುಡುಗರು ಬರ್ತಾರೋ ಹುಡುಗಿಯರು ಬರ್ತಾರೋ ಗೊತ್ತಿಲ್ಲ, ಅಲ್ಲಿ ಲಿಂಗ ಭೇದನೂ ಇಲ್ಲ, ಜಾತಿ ಭೇದ ಇಲ್ಲ, ಯಾವುದೂ ಇಲ್ಲ. 100 ಜನ ಅರ್ಹ ಅಭ್ಯರ್ಥಿಗಳಿಗೆ UPSC free training 1 year. ಆ ಉದ್ದೇಶ ಇಟ್ಕೊಂಡು ಕಸಿದ್ದು ನಾವು 28ನೇ ಡಿಸೆಂಬರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಪ್ರಮಾಣದಾಗ. ಅದು ಪ್ಲೇಸ್ ಇನ್ನ ನಾವು ಡಿಕ್ಲೇರ್ ಮಾಡಿಲ್ಲ, ಬಟ್ ಎಲ್ಲ ನಮ್ದೆಲ್ಲ ಸಿದ್ಧತೆ ನಡೆದಿದೆ ಸರ್. ಇದು 1 ಕೋಟಿ 20 ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಅದು. ಸುಮಾರು 10,000 ಜನ ಆ ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಬಹಳ ದೊಡ್ಡ ಕಾರ್ಯಕ್ರಮ ಇದು. ಟ್ರೈನಿಂಗ್ ಇಟ್ಕೊಂಡು ಕಸಿದ್ದು ಅದು ಇವತ್ತಿನ ಹಿಡಿದು ಕಸಿದ್ದೆ. ಇದು ಅದರ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇದು. ಡಿಸೆಂಬರ್ 31 ನಡೆಯೋದು, ಜುಲೈ 31 ನಡೆಯೋದು. ಆ ಡಿಸೆಂಬರ್ ಕಾರ್ಯಕ್ರಮ ಪೂರ್ವ ಸಿದ್ಧತೆ ಕಾರ್ಯಕ್ರಮ ಇದು. ಇದಕ್ಕೆಲ್ಲ ಬೀದರ್ ಜನರು, ಬೀದರ್ ನಾಗರಿಕರು ಎಲ್ಲರೂ ಇದು ಒಂದು ನಮ್ಗೆ ಸಕ್ಸಸ್ ಆಗ್ತದೆ ಅಂತಂದ್ರೆ ನಾವು ಪ್ರತಿ ವರ್ಷ ಒಂದು 100 ಹುಡುಗರಿಗೆ ನಾವಪ್ಪ ಟ್ರೈನಿಂಗ್ ಕೊಡ್ಬೇಕಂತ ಎಂಬುದು ನಮ್ಮ ಉದ್ದೇಶದ. ನಾವೆಲ್ಲರೂ ಕೂತ್ಕೊಂಡು ಡಿಸೈಡ್ ಮಾಡಿದ್ವಿ. ಮತ್ತಿದು ದಯವಿಟ್ಟು ನಾನೊಂದು ಮಾತು ಹೇಳ್ತೀನಿ.
ಆದರೆ ಈಗ ಇದು 26ನೇ ಕಾರ್ಯಕ್ರಮವಾಗಿದೆ. ಇನ್ನು ಸಿನಿಮಾ ಸಂಗೀತಗಾರರಾದಂಥ ಜಬ್ಬರ್ ಮತ್ತು ಧನಂಜಯ್ ನೇತೃತ್ವದ ಸ್ಟಾರ್ ಆಫ್ ಮೆಲೋಡಿ ಆರ್ಕೆಸ್ಟ್ರಾ ತಂಡವು ಈ ಸಂಗೀತ ರಸಮಂಜರಿ ಕಾರ್ಯಕ್ರಮಕ್ಕೆ ಸಂಗೀತ ವಾದನ ನೀಡುತ್ತಿದ್ದಾರೆ. ಇನ್ನು ಮುಂಬೈನ ಹಿನ್ನೆಲೆ ಗಾಯಕಿ ಭಾವನಾ ಪಂಡಿತ್ ಹಾಗೂ ಹೈದರಾಬಾದ್ನ ಹೆಸರಾಂತ ಸ್ಟೇಜ್ ಕಲಾವಿದರಾದ ಮೌಜಂ ಅನ್ನ ಜೊತೆಯಲ್ಲಿ ಬೀದರ್ನ ಐಡಲ್ ಪ್ರಶಸ್ತಿ ವಿಜೇತರಾದಂಥ ಕುಮಾರಿ ಅಂಜಲಿ ಹಾಗೂ ಕುಮಾರಿ ರಶ್ಮಿ ಶರ್ಮಾ ಮತ್ತು ಬೀದರ್ನ ಹೆಸರಾಂತ ಗಾಯಕಿ ಪ್ರಿಯಾಂಕಾ ಹಾಗೂ ಕನ್ನಡ ಚಲನಚಿತ್ರ ಸಂಗೀತ ನಿರ್ದೇಶಕ ಗುರುದೇವ್ ಅವರು ತಮ್ಮ ಗಾಯನದ ಮೂಲಕ ಪ್ರೇಕ್ಷಕರ ಮನ ತಣಿಸಲಿದ್ದಾರೆ.
ಸ್ವಲ್ಪ ಬ್ರೀಫ್ ಆಗಿ ನಾನು ಹೇಳ್ತೀನಿ, ಆಮೇಲೆ ದಂಡೆ ಸಾಹೇಬರು ಎಲ್ಲ ಡೀಟೇಲ್ ಆಗಿ ಮಾತಾಡ್ತಾರೆ. ಸೊ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ ವರ್ಷ Pandit Puttaraj Gavai Memorial Music School ವತಿಯಿಂದ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮಗಳನ್ನು ಮೊಹಮ್ಮದ್ ರಫಿ, ನಮ್ಮ ಭಾರತ ದೇಶದ ಒಂದು ಸುಪ್ರಸಿದ್ಧ ಗಾಯಕರಾದ ಮೊಹಮ್ಮದ್ ರಫಿ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲು ಈ ಸಂಸ್ಥೆಯಿಂದ ಪ್ರತಿ ವರ್ಷ ಈ ಕಾರ್ಯಕ್ರಮ ಆಯೋಜಿಸಲಾಗ್ತದೆ. ಸೊ ಈ ಸಲ ಸೌಭಾಗ್ಯ ಅಂದರೆ ಈ ಕಾರ್ಯಕ್ರಮದಲ್ಲಿ ನಾನು ದಂಡೆ ಸಾಹೇಬರಿಗೆ ಸಹಕಾರ, ನನ್ನದಾದಷ್ಟು ಸಹಕಾರ ನಾನು ನೀಡಲು ಇಚ್ಛಿಸಿದ್ದೇನೆ. ಸೊ ಈ ಕಾರ್ಯಕ್ರಮದಲ್ಲಿ ನಮ್ಮ ಹೆಸರಾಂತ ಆರ್ಕೆಸ್ಟ್ರಾ ತಂಡ ನಿಮಗೆಲ್ಲರಿಗೂ ಗೊತ್ತಿರೋ, ಸುಮಾರು ಸಲ ಬಂದಿದ್ದಾರೆ ಅವರು, Jabbar and Dhananjay team, Melody Orchestra Solapur ಅಂತ. ಸೊ ಅವರ ಆರ್ಕೆಸ್ಟ್ರಾದ ನೇತೃತ್ವದಲ್ಲಿ ನಮ್ಮ ಸ್ಥಳೀಯ ಹಾಗೂ ಹೊರಗಿನ ಸಂಗೀತ ಗಾಯಕರು, ಕಲಾವಿದರು ಬರಲಿದ್ದಾರೆ. ಭಾವನಾ ಪಂಡಿತ್ ಅಂತ ಮುಂಬೈಯಿಂದ ಬರ್ತಾ ಇದ್ದಾರೆ, ಮೋಜಂ ಖಾನ್ ಅಂತ ಹೈದರಾಬಾದಿಂದ ಬರ್ತಾ ಇದ್ದಾರೆ. ಹಾಗೆ ನಮ್ಮ ದಂಡೆ ಸಾಹೇಬರು ನಡೆಸಿಕೊಡುವಂಥ ಬೀದರ್ ಐಡಲ್ ಕಾರ್ಯಕ್ರಮದಲ್ಲಿ ವಿನ್ನರ್ ಆಗಿರುವಂಥ ಕುಮಾರಿ ರಶ್ಮಿ ಮತ್ತು ಕುಮಾರಿ ಅಂಜಲಿ ಅವರು ಕೂಡ.
ಹೀಗಾಗಿ ಈ ಕಾರ್ಯಕ್ರಮದ ಪ್ರಯುಕ್ತ ಬೀದರ್ ಜಿಲ್ಲೆಯ ಕಲಾಪ್ರೇಮಿಗಳು ಹಾಗೂ ಸಂಗೀತ ಆಸಕ್ತ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಯೋಜನ ಪಡೆದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ನಾಗೇಂದ್ರ ದಂಡೆ ಅವರು ಮನವಿ ಮಾಡಿದರು.